ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾಗ್ಯದಿಂದ ಕನಿಕಾಗೆ ಕಪಾಳಮೋಕ್ಷ ಬೇಕಿತ್ತ ಕನಿಕಾಗೆ ಈ ಒಂದು ಅವಸ್ಥೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಎಲ್ಲವೂ ಅಂದ್ಕೊಂಡಾಗೆ ಆಗ್ತದೆ ಅಂತ ಅಂದ್ಕೊಂಡ್ರೆ ಖಂಡಿತ ಇಲ್ಲ. ಈ ಕಡೆ ಕನಿಕಾ ಮತ್ತು ಶ್ರೇಷ್ಠ ಇಬ್ಬರು ಕೂಡ ಸೇರಿಕೊಂಡು ಇಲ್ಲಿ ಭಾಗ್ಯ ಕೆಲಸದಿಂದ ತೆಗ್ಸಿ ಆಕೆ ಬೀದಿಗೆ ಬರುವ ಹಾಗೆ ಮಾಡಿದ್ರು. ಇದೆಲ್ಲವೂ ಕೂಡ ಕನಿಕಾ ಶ್ರೇಷ್ಠ ಪ್ಲಾನ್ ಆಗಿತ್ತು. ಇದು ಭಾಗ್ಯಗೆ ತುಂಬ ಚೆನ್ನಾಗಿ ಅರ್ಥ ಆಗಿತ್ತು. ಇದ್ರ ಹಿಂದೆ ಕನಿಕಾ ಬೇಕು ಅಂತ ನನ್ನ ಮೇಲೆ ಸೇಡ್ ತೀರಿಸ್ಕೊಳ್ಳೋಕೆ ಇಷ್ಟೆಲ್ಲ ಮಾಡ್ತಿದ್ದಾಳೆ ಅಂತ. ಬಟ್ ಈಕೆಗೆ ವಿಷಯ ತಿಳಿಸಿದ್ದು ಶ್ರೇಷ್ಠ. ಶ್ರೇಷ್ಠ ಕೂಡ ಈ ಒಂದು ಕುತಂತ್ರದಲ್ಲಿ ಇದ್ದಾಳೆ ಅನ್ನೋ ವಿಷಯ ಇನ್ನೂ ಕೂಡ ಭಾಗ್ಯಗೆ ಗೊತ್ತಾ ಇಲ್ಲ. ಅದಕ್ಕೂ ಮುನ್ನಾನೇ ಈ ಕಡೆ ಮಗದೊಂದು ವಿಷಯ ನಡೆದು ಹೋಗ್ತದೆ. ಈ ಕಡೆ ಮಗದೊಮ್ಮೆಯಲ್ಲಿ ಶ್ರೇಷ್ಠ ಕನಿಕಾಗೆ ಪಾಠ ಕಲಿಸೋ ಸಮಯ ಬಂದಿದೆ. ಇಲ್ಲಿ ಶ್ರೇಷ್ಠ ಮಾತ್ರ ತನ್ನ ಕೆಲಸ ಹೋದ್ರೂ ಪರವಾಗಿಲ್ಲ, ಬಟ್ ತನ್ನ ಅಸಿಸ್ಟೆಂಟ್ಸ್ ಕೆಲಸ ಹೋಗಬಾರ್ದು ಅಂತ ನಿರ್ಧಾರ ಮಾಡಿ ಕನಿಕಾ ಹೇಳಿದಕ್ಕೆ ಒಪ್ಕೊಂಡು ತನ್ನ ತಪ್ಪಿಲ್ಲದೆ ಇದ್ರೂ ಕೂಡ, ತನ್ನ ತಪ್ಪು ಇಲ್ಲದೇ ಇದ್ರೂ ಕೂಡ ಆ ತಪ್ಪನ್ನ ತನ್ನ ಮೇಲೆ ಹಾಕೊಂಡು ಇಡೀ ಬೇರೆ ತನ್ನ ಅಸಿಸ್ಟೆಂಟ್ಸ್ ಕೆಲಸನ ಉಳಿಸಿದ್ಲು, ದೊಡ್ಡತನನ ಮೆರೆದ್ರು. ಆದರೆ ಇವತ್ತು ಎಲ್ಲ ಕೆಲಸ ಹುಡುಕಿದ್ರು ಕೂಡ ಇಲ್ಲಿ ಭಾಗ್ಯಗೆ ಕೆಲಸ ಸಿಗ್ತಿಲ್ಲ. ಪ್ರತಿಯೊಬ್ಬರು ಕೂಡ ನಿಮ್ಮಿಂದ ಎಡವಟ್ಟಾಗಿದೆ, ನೀವು ಬ್ಲಂಡರ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ನಿಮಗೆ ಅವಕಾಶ ಕೊಡುವುದಿಲ್ಲ ಅಂತಾನೆ ಹೇಳ್ತಿದ್ದಾರೆ. ಎಷ್ಟೇ ರಿಕ್ವೆಸ್ಟ್ ಮಾಡಿಕೊಂಡು ಮಗದುಮ್ಮೆ ಅಂತ ತಪ್ಪು ಮಾಡುವುದಿಲ್ಲ ಅಂತ ಹೇಳಿದ್ರು ಕೂಡ ಇಲ್ಲಿ ಯಾರೂ ಕೂಡ ಭಾಗ್ಯನ ಕೆಲ್ಸಕ್ಕೆ ತಗೋತಾ ಇಲ್ಲ. ಅದರಿಂದಾಗಿ ಈ ಕಡೆ ನಿಜವಾಗ್ಲೂ ಭಾಗ್ಯ ಕುಸ್ತು ಹೋಗ್ತಿದ್ದಾರೆ. ಇದರ ನಡುವೆ ತನ್ನ ಸೊಸೆ ತಪ್ಪೇ ಮಾಡದೆ ಎಲ್ಲರ ಮುಂದೆ ತಪ್ಪಿತಸ್ಥಳಾಗಿ ನಿಂತಿರುವುದನ್ನ ಕುಸುಮ ಅವರು ನೋಡ್ಕೊಂಡು ಸುಮ್ಮನಿರ್ತಾರ? ಖಂಡಿತ ಇಲ್ಲ. ಯಾವೊಮ್ಮೆ ಕೂಡ ಭಾಗ್ಯ ಪರನೇ ನಿಂತು ವಾದ ಮಾಡಿರೋ, ಬ್ಯಾಟಿಂಗ್ ಮಾಡಿರೋ ಕುಸುಮ ಈ ಬಾರಿ ಕೂಡ ಸೈಲೆಂಟ್ ಆಗ್ಲಿಕ್ಕಿಲ್ಲ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಹಿತ ಹತ್ರ ಕನಿಕಾ ಅಡ್ರೆಸ್ ತಗೋತಾರೆ. ಕನಿಕಾಗೆ ಈ ಕಡೆ ಗ್ರಹಚಾರ ಬಿಡಿಸ್ಬೇಕು, ಆಕೆಗೆ ಸರಿಯಾಗ್ಲಿ ಶಾಸ್ತ್ರಿ ಮಾಡಿ ತನ್ನ ಸೊಸೆ ಭಾಗ್ಯನ ಮತ್ತೆ ಕೆಲ್ಸಕ್ಕೆ ಸೇರಿಸ್ಕೊಳ್ಳೋ ಹಾಗೆ ಮಾಡಬೇಕು, ಅವಳು ಕ್ಷಮೆ ಕೇಳುವ ಹಾಗೆ ಮಾಡಬೇಕು ಅಂತ ಹೇಳಿ ಇಲ್ಲಿ ಕುಸುಮ ಅವರು ತೀರ್ಮಾನ ಮಾಡ್ಕೋತಾರೆ. ಹಾಗಾಗಿ ಇಲ್ಲಿ ಪೂಜಾ ಜೊತೆ ಹೇಳಿ ಕನಿಕಾ ಆಫೀಸ್ಗೆ ಹೊರಡ್ತಿದ್ದಾಗೆ ಪೂಜಾ ತಡೆಯೋಕೆ ಟ್ರೈ ಮಾಡ್ತಾಳೆ. ಬೇಡ ಅತ್ತೆ, ಹೋಗಬೇಡಿ ಪ್ಲೀಸ್, ಒಂದು ಹೋಗಿ ಇನ್ನೊಂದು ಆಗೋದು ಬೇಡ, ಈಗ ಆಲ್ರೆಡಿ ಬ್ಲಂಡರ್ ಆಗಿದೆ, ಮತ್ತೆ ಇನ್ನೇನು ಆಗೋದು ಬೇಡ, ದಯವಿಟ್ಟು ಅಂತ ಕೇಳ್ಕೊಂಡ್ರು ಕೂಡ ಇಲ್ಲ, ಯಾವುದೇ ಕಾರಣಕ್ಕೂ ಆ ಕನಿಕಾಗೆ ಪಾಠ ಕಲಿಸದೆ ನಾನು ಸುಮ್ಮನಿರ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಇಲ್ಲಿ ಕುಸುಮ ಅವರು ಹೇಳ್ತಾರೆ. ತದನಂತರ ಈ ಕಡೆ ನಡೀರಿ, ಕಾರ್ ತೆಗೀರಿ, ಹೊರಗಡೆ ಹೋಗ್ಬೇಕು ಅಂತ ಧರ್ಮ ಅಂಕಲ್ ಹೇಳಿದ್ದಕ್ಕೆ ಈ ಕಡೆ ಧರ್ಮ ಅಂಕಲ್ ಕೂಡ ಏನ್ ಮಾತಾಡ್ತಿದ್ಯಾ ಕುಸುಮ, ಎಲ್ಲಿಗೆ ಏನು ಅಂದಾಗ ಮಾವ ಅಲ್ಲಿ ಕನಿಕಾಗೆ ಪಾಠ ಕಲಿಸ್ತೀನಿ ಅಂತ ಹೋಗ್ತಿದ್ದಾರೆ ಅಂತ ಪೂಜಾ ಹೇಳಿದಾಗ ಇಲ್ಲಿ ಧರ್ಮ ಅಂಕಲ್ ಕೂಡ ಪೂಜಾ ಪರನೇ ಮಾತನಾಡ್ತಿದ್ದಾರೆ. ಹೌದು, ಪೂಜಾ ಹೇಳುವುದು ಸರಿಯಾಗೇ ಇದೆ ಕುಸುಮ, ಬೇಡ, ಆಲ್ರೆಡಿ ಇದೆಲ್ಲ ಮೀಡಿಯಾದಲ್ಲಿ ಬಂದದ್ದಾಗಿದೆ, ಇದರಿಂದ ಆಲ್ರೆಡಿ ಭಾಗ್ಯಗೆ ಒಂದಷ್ಟು ಕೆಟ್ಟ ಹೆಸರು ಬಂದಿದೆ, ಮತ್ತಷ್ಟು ಆಕೆಗೆ ತೊಂದರೆ ಆಗೋದು ಬೇಡ, ನಮ್ಮಿಂದ ಒಂದು ಹೋಗಿ ಎರಡು ಒಟ್ಟಾಗತ್ತೆ, ಇನ್ನೊಂದಾಗತ್ತೆ ಅಂತ ಅರ್ಥ ಮಾಡಿಸೋಕೆ ಟ್ರೈ ಮಾಡ್ತಾರೆ. ಪರವಾಗಿಲ್ಲ ಬಿಡಿ, ನೀವು ಬರಲಿಲ್ಲ ಅಂದರೆ ಏನು, ಆಟೋದಲ್ಲೇ ನಾನು ಹೋಗ್ತೀನಿ ಅಂತ ಕುಸುಮ ಅವರು ಹೇಳಿದಾಗ ಬೇಡ ಬಾ, ಆಮೇಲೆ ನೀನು ಒಬ್ಬಳೇ ಹೋಗೋದು ಚಂದ ಕಾಣಿಸೋದಿಲ್ಲ, ನಾನೇ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಇಲ್ಲಿ ಧರ್ಮ ಅಂಕಲ್ ಕುಸುಮವನ್ನ ಕರ್ಕೊಂಡು ಕನಿಕಾ ಆಫೀಸ್ ಕಡೆ ಹೋಗ್ತಿದ್ದಾರೆ. ಆ ಕಡೆ ಭಾಗ್ಯ ತನ್ನ ಪ್ರಯತ್ನವನ್ನ ಇನ್ನೂ ಕೂಡ ನಿಲ್ಲಿಸಿಲ್ಲ. ಜೊತೆಗೆ ಇಲ್ಲಿ ತನ್ನ ಹೋಟೆಲ್ ಮ್ಯಾನೇಜರ್ಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ್ದೆ, ಸರ್ ನಾನು ಎಲ್ಲರ ಹತ್ರ ಕೂಡ ಕೆಲಸ ಕೇಳ್ತಾ ಇದ್ದೀನಿ, ಬಟ್ ಎಲ್ಲೂ ಕೂಡ ಕೆಲಸ ಸಿಗ್ತಿಲ್ಲ ಅಂದಾಗ ನನಗೆ ಗೊತ್ತದೆ ಭಾಗ್ಯ ಅವರೇ, ನೀವು ಒಳ್ಳೆ ಕುಕ್ ಅಂತ ಗೊತ್ತದೆ, ಶೆಫ್ ಅಂತ ಗೊತ್ತದೆ, ನಿಜವಾಗ್ಲೂ ನೀವು ಯಾವುದೇ ರೀತಿ ತಪ್ಪು ಮಾಡಿಲ್ಲ ಅಂತ ಕೂಡ ಗೊತ್ತದ. ಆದರೆ ನನಗೆ ಗೊತ್ತು, ಆದರೆ ಬೇರೆಯವ್ರು ಯಾರಿಗೂ ಗೊತ್ತಿಲ್ಲ ಅಲ್ವಾ? ಎಲ್ಲರೂ ಕೂಡ ನೀವು ತಪ್ಪು ಮಾಡಿದ್ರ ಅಂತ ಅನ್ಕೊಂಡಿದ್ದಾರೆ. ಅದಕ್ಕೋಸ್ಕರನೇ ಎಲ್ಲೂ ಕೂಡ ನಿಮಗೆ ಕೆಲಸ ಸಿಗ್ತಿಲ್ಲ, ನಿಮಗೆ ಕೆಲಸ ಸಿಗೋದು ಇಲ್ಲ, ನೀವು ಅದನ್ನು ಟ್ರೈ ಮಾಡೋಕ್ಕೂ ಕೂಡ ಹೋಗಬೇಡಿ ಫುಡ್ ಇಂಡಸ್ಟ್ರಿಯಲ್ಲಿ ಅಂತ ಹೇಳಿದಾಗ, ಪ್ಲೀಸ್ ನೀವೇ ಏನಾದರೂ ಕೆಲಸ ಹೇಳ್ತೀರಾ ಅಂತ ಕೇಳೋದಕ್ಕೆ ಖಂಡಿತವಾಗ್ಲೂ ನನಗೇನಾದರೂ ಬೇರೆ ಫೀಲ್ಡಲ್ಲಿ ಕೆಲಸ ಸಿಕ್ಕಿದ್ರೆ ಖಂಡಿತವಾಗ್ಲೂ ನಿಮಗೆ ಇನ್ಫಾರ್ಮ್ ಮಾಡ್ತೀನಿ ನಾನು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ತದನಂತರ ನಿಜವಾಗ್ಲೂ ಭಾಗ್ಯಗೆ ನಿಜವಾಗ್ಲೂ ನೋವಾಗ್ತದೆ. ಆ ಕಡೆ ತಾಂಡವ್, ನಿನ್ನ ಜೊತೆ ಯಾರೂ ಕೂಡ ಇರುವುದಿಲ್ಲ, ಈಗ ನನ್ನ ಮಕ್ಳು ಫೀಸ್ ನಾನು ಕಟ್ತಿದ್ದೀನಿ, ತನ್ಮೈದು ನಾನೇ ಕಟ್ತೀನಿ, ಎಲ್ಲರೂ ಕೂಡ ನಿನ್ನಿಂದ ಬಿಟ್ಟು ಬರ್ತಾರೆ, ನೀನು ಒಬ್ಬಂಟಿ ಆಗ್ತೀಯ ಅಂತ ಹೇಳಿದ್ದು, ನಿನ್ನಿಂದ ಏನು ಮಾಡ್ಕೊಳಕ್ಕಾಗುತ್ತೆ, ಕೆಲಸ ಎಲ್ಲ ಬೀದಿಗೆ ಬಂದಿದ್ಯಾ ಅಂತ ಹೇಳಿದ್ದು. ಎಲ್ಲವನ್ನ ಕೂಡ ನೆನಪು ಮಾಡ್ಕೊಂಡಿದ್ದೆ. ನನ್ಗೆಲ್ಲರೂ ಕೂಡ ನನ್ನನ್ನು ಟೀಸ್ ಮಾಡಿದವರು, ಆಡ್ಕೊಂಡವ್ರಿಗೆಲ್ಲ ಉತ್ತರ ಕೆಲಸದ ಮುಖಾಂತರನೇ ಕೊಟ್ಟಿದ್ದೇನೆ. ಆದರೆ ಈ ಬಾರಿ ನನ್ನಿಂದ ಆಗ್ತಿಲ್ಲ. ಯಾಕೆ ದೇವ್ರೆ ಇಂಥ ಸಂಕಷ್ಟಕ್ಕೆ ನನ್ನನ್ನು ತಳ್ಳಿದ್ಯಾ? ನಿಜವಾಗ್ಲೂ ಕೂಡ ನಾನು ಬೀದಿಗೆ ಬೀಳ್ತಿದ್ದೀನಿ ಅಂತ ಅನ್ನಿಸ್ತದೆ. ಇಡೀ ಕುಟುಂಬ ನಾನು ನೋಡ್ಕೋಬೇಕು, ಎಲ್ರಿಗೂ ಕೂಡ ನನ್ನ ಆಡ್ಕೊಂಡವ್ರಿಗೆ ಉತ್ತರ ಕೊಡಬೇಕು, ಅದನ್ನೆಲ್ಲ ಮಾಡಬೇಕು ಅಂದರೆ ಈ ರೀತಿ ಸೋತು ಕುತ್ಕೋಬಾರ್ದು, ನಾನು ಕಣ್ಣೀರು ಹಾಕಬಾರ್ದು, ಕೆಲಸನ ತಗೊಂಡೇ ಉತ್ತರ ಕೊಡಬೇಕು ಅಂತ ಹೇಳಿ ದಿಟ್ಟವಾಗಿ ನಿರ್ಧಾರ ಮಾಡ್ಕೋತಾರೆ. ತದನಂತರ ಇಲ್ಲಿ ಪೂಜಾ ಹತ್ರ, ಅತ್ತೆ ಇಲ್ಲಿ ಕಾಣಿಸ್ತಿಲ್ವಲ್ಲ ಪೂಜಾ ಅಂತ ಹೇಳಿ ಭಾಗ್ಯ ಬಂದಾಗ, ಅದು ಅತ್ತೆ ಕನ್ನಿಕಾ ಆಫೀಸಿಗೆ ಹೋದ್ರು, ಅವಳನ್ನ ಕೇಳಿ ಗ್ರಾಚಾರ ಬಿಡಿಸ್ತೀನಿ ಅಂತ ಅಂದಾಗ ಏನಾಯಿತು, ಇಂಥದ್ದು ಯಾಕೆ ಆಗ್ಬೇಕಿತ್ತು, ಅವಳು ಸರಿ ಇಲ್ಲ, ಮೊದಲೇ ಅತ್ತೆ ಮಾವ ಇಬ್ಬರೇ ಹೋಗಿದ್ದಾರೆ, ಏನಾದರೂ ತೊಂದರೆ ಆದರೆ ಏನು ಮಾಡೋದು ಅನ್ಕೊಂಡಿದ್ದೆ. ಪೂಜೆ ಜೊತೆ ಭಾಗ್ಯ ಕೂಡ ಆಟೋದಲ್ಲಿ ಹೊರಡ್ತಾರೆ. ಅತ್ತ ಕಡೆ ಕನಿಕಾ ಆಫೀಸ್ಗೆ ಧರ್ಮ ಕಲ್ಕುಸ್ ಮಾಡಿ ಇಬ್ರು ಕೂಡ ಬಂದದ್ದಾಗಿದೆ. ಸೆಕ್ಯೂರಿಟಿ ಗಾರ್ಡ್ ಒಳಗಡೆ ಬಿಡ್ತಿಲ್ಲ, ಕನಿಕಾನ ಭೇಟಿ ಆಗಬೇಕು ಅಂದರೆ ಅಪಾಯಿಂಟ್ಮೆಂಟ್ ಬೇಕು ಅಂತಿದ್ದಾರೆ. ಬಟ್ ಇಲ್ಲಿ ಕುಸುಮ ಬಂದಿದ್ದಾರೆ ಅಂತ ಹೇಳು ಅಂತ ಹೇಳ್ತಿದ್ದಾಗೆ ಕುಸುಮ ಅಂತ ಅವ್ರು ಬಂದಿದ್ದಾರೆ ಅಂತ ಕನಿಕಾಗೆ ಫೋನ್ ಮಾಡಿ ಸೆಕ್ಯೂರಿಟಿ ಪರ್ಮಿಷನ್ ಕೇಳಿದಾಗ ಖಂಡಿತ ಒಳಗಡೆ ಬಿಡಿ ಅಂತ ಹೇಳ್ತಾರೆ. ಈ ಕಡೆ ಕನಿಕಾಗೆ ಖುಷ್ ಅಂದರೆ ಖುಷ್, because ಅಲ್ಲಿ one buy one get one offer ಸಿಕ್ಕಾಗಿದೆ. ಭಾಗ್ಯಗೆ ಅವಮಾನ ಮಾಡಿ ಕೆಲಸದಿಂದ ತೆಗೆದಿದ್ದಾಯ್ತು, ಈಗ ಅವ್ರ ಅತ್ತೆ ಸರದಿ, ಪರವಾಗಿಲ್ಲ, ಒಬ್ರಲ್ಲ ಇಬ್ರಿಗೆ ಅವಮಾನ ಮಾಡೋ ಚಾನ್ಸ್ ಸಿಗ್ತದ ಅಂತ ಅನ್ಕೊಂಡಿದ್ದೆ. ಫುಲ್ ದಿಲ್ ಖುಷಿ ಆಗ್ಬಿಡ್ತಾಳೆ. ಜೊತೆಗೆ ಹೊರಗಡೆ ಬಂದು ವೆಯ್ಟ್ ಮಾಡ್ತಿದ್ದಾಳೆ. ಏನು ಮೇಡಮ್ ನೀವು ಯಾಕೆ ವೆಯ್ಟ್ ಮಾಡ್ತಿದ್ರ, ಒಳಗಡೆ ಬನ್ನಿ, ನಾನೇ ಅವ್ರನ್ನ ಕಳ್ಸ್ಕೊಡ್ತೀನಿ ಅಂತ PA ಹೇಳ್ತಿದ್ರು. ನಮ್ಮ ಆಫೀಸ್ಗೆ ಅತಿಥಿಗಳು ಬಂದಿದ್ದಾರೆ ಅಂದಮೇಲೆ ಅವ್ರನ್ನ ಸ್ವಾಗತಿಸೋದು ನಮ್ಮ ಧರ್ಮ ಅಲ್ವಾ ಅಂತ ಹೇಳಿ ವೆಯ್ಟ್ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಕುಸುಮ ಮತ್ತೆ ಧರ್ಮ ಅಂಕಲ್ ಬರ್ತಿದ್ದಾಗೆ ಈ ಕಡೆ, ಏ ಕನಿಕಾ ಏನೇ ಅನ್ಕೊಂಡಿದ್ಯಾ, ನಮ್ಮ ಭಾಗ್ಯ ಏನು ಮಾಡಿದಾಳೆ ಅಂತ ಅವಳನ್ನ ಬೇಕು ಅಂತ ಕೆಲಸದಿಂದ ತೆಗ್ದಿದ್ಯಾ ಅಲ್ವಾ, ನೀನು ಮಾಡಿರೋದು ಸ್ವಲ್ಪ ಕೂಡ ಸರಿ ಇಲ್ಲ, ಸುಮ್ಮನೆ ನನ್ನ ಸೊಸೆನ ಕೆಲ್ಸಕ್ಕೆ ಸೇರಿಸ್ಕೊಂಡೆ ಸರಿ, ಅವಳ ಮೇಲೆ ಇಲ್ದಿರೋ ಆಪಾದನೆ ಹೊರಿಸಿದ್ಯಾ ನೀನು ಅಂದಾಗ, ನಾನೇನು ಆಪಾದನೆ ಹೊರಿಸಿಲ್ವಲ್ಲ, ನಿಜಾನೇ ಅಲ್ವಾ ನಾನು ಹೇಳಿದ್ದು ಅಂದಾಗ, ನಿನಗೆ ಗೊತ್ತು ಅದು ನಿಜ ಅಂತ ಅಂದಾಗ, ವಾ, ಭಾಗ್ಯನೇ ಒಪ್ಕೊಂಡಿದ್ದಾರೆ. ಅವರೇ ಒಪ್ಕೊಂಡ್ಮೇಲೆ ಇನ್ನೇನಿದೆ? ಕಳ್ಳ ತಾನೇ ಕಳ್ತನ ಮಾಡಿದ್ದೀನಿ ಅಂತ ಒಪ್ಕೊಂಡ್ಮೇಲೆ ಮತ್ತಿನ್ನೇನಾದರೂ ಸಾಕ್ಷಿ ಬೇಕಿದ್ಯಾ ಅಂತ ಹೇಳಿ ಕನಿಕಾ ಹೇಳ್ತಿದ್ರೆ, ಸುಮ್ಮನೆ ವಿನಾಕಾರಣ ಬಾಯಿಗೆ ಬಂದಂಗೆ ಮಾತಾಡ್ಬೇಡ, ಆಮೇಲೆ ನನ್ ಸರಿ ಇರೋದಿಲ್ಲ ಅಂತ ಕುಸುಮವ್ರು ಹೇಳ್ತಿದ್ದಾಗೆ ಬನ್ನಿ ಕ್ಯಾಬಿನಲ್ಲಿ ಕೂತ್ಕೊಂಡು ಮಾತಾಡೋಣ ಅಂತ ಹೇಳಿ ಹೋಗ್ತಿದ್ದಾಳೆ. ಈ ಕಡೆ ನೋಡಿದ್ರ ನನ್ನ ಒಂದು ಆವಾಜ್ಗೆ ಹೇಗೆ ಅವಳ ದೌಲತ್ತೆಲ್ಲ ಕಡಿಮೆ ಆಗೋಯ್ತು, ಹೇಗಿತ್ತು ಅಂತ ಹೇಳಿ ಜಂಬ ಕೊಚ್ಕೋತಾರೆ ಕುಸುಮವರು. ಬಟ್ ಆಲ್ರೆಡಿ ಕನ್ನಿಕಾ ಅವ್ರಿಗೆ ಅವಮಾನ ಮಾಡೋಕೆ ಅಂತಾನೆ ಆಲ್ರೆಡಿ ಸೆಟ್ ಮಾಡ್ಕೊಂಡಿದ್ದೆ ಎಲ್ಲ ಚೈನ್ನ ಕೂಡ ತೆಗ್ಸ ಹಾಕಿದ್ದಾರೆ. ಈ ಕಡೆ ಕುಸುಮ ಮತ್ತು ಧರ್ಮ ಅಂಕಲ್ ಬರ್ತಿದ್ದಾಗೆ ಈ ಕಡೆ ಕುತ್ಕೊಳ್ಳೋಕೆ ಚೇರ್ ಇಲ್ವಲ್ಲ ಅಂದಾಗ ನಮ್ಮ ಆಫೀಸಲ್ಲಿ ಇಲ್ಲ ಅಂತಾರೆ. ಗೊತ್ತದೆ ಇದೆಲ್ಲನೂ ಕೂಡ ನಮಗೆ ಅವಮಾನ ಮಾಡಬೇಕು ಅಂತಾನೆ ಇದನ್ನೆಲ್ಲ ಮಾಡಿರೋದಲ್ವ ನೀನು ಅಂತ ಧರ್ಮ ಅಂಕಲ್ ಹೇಳಿದಕ್ಕೆ ತುಂಬ ಚೆನ್ನಾಗಿ ಬೇಗ ಅರ್ಥ ಮಾಡ್ಕೊಂಡ್ರಿ ಅಂತ ಕನಿಕಾ ಹೇಳ್ತಾರೆ. ಸುಮ್ಮನೆ ವಿನಾಕಾರಣ ನಿನ್ನ ಹತ್ರ ಮಾತಾಡೋಕೆ ನಾವು ಬಂದಿಲ್ಲ, ಇಲ್ಲಿ ನಮ್ಮ ಭಾಗ್ಯ ತಪ್ಪು ಮಾಡಿಲ್ಲ, ಆದರೂ ಕೂಡ ಯಾಕೆ ನೀನು ಕೆಲಸದಿಂದ ತೆಗ್ದಿದ್ಯಾ, ಸುಮ್ಮನೆ ವಿನಾಕಾರಣ ಕೆಲ್ಸಕ್ಕೆ ಸೇರಿಸ್ಕೋ ಅಂತ ಹೇಳಿ ಕುಸುಮ ಅವರು ಹೇಳ್ತಿದ್ರೆ ಈ ಕಡೆ ಆಫೀಸ್ ಮಂದಿ ಎಲ್ಲ ಕೂಡ ಬಂದ್ಬಿಡ್ತಾರೆ. ನೋಡಿದ್ರೆ ಇವ್ರು ಯಾರು ಅಂತ ಗೊತ್ತಿದ್ಯಾ, ನಮ್ಮ ಹೋಟೆಲಲ್ಲಿ ಕೆಲಸ ಮಾಡಿ VIPಗೆ ಹಾಸ್ಪಿಟಲೈಸ್ ಆಗುವಾಗ ಮಾಡಿದ್ರಲ್ಲ ಅದೇ ಭಾಗ್ಯ ಅತ್ತೆ ಮಾವ ಬಂದು ಕೆಲ್ಸಕ್ಕೆ ಸೇರಿಸ್ಕೊಳ್ಳಿ, ನಮ್ಮ ಸೊಸೆ ತಪ್ಪು ಮಾಡಿಲ್ಲ ಅಂತಿದ್ದಾರೆ. ಇವ್ರು ಸೊಸೆ ಮಾಡಿರೋ ತಪ್ಪಿಂದ ಆ VIPಗೇನೋ ದುಡ್ಡಿತ್ತು, ಹುಷಾರಾದ್ರು, ಬೇರೆ ಯಾರಾದರೂ ತೊಗೊಂಡಿದ್ರೆ ಹೆಚ್ಚು ಕಡಿಮೆ ಆಗ್ತಿತ್ತಲ್ವ ಅಂದಾಗ ನನ್ನ ಸೊಸೆ ಎಂದೂ ಕೂಡ ಅಂತ ತಪ್ಪು ಮಾಡಿಲ್ಲ, ನಮ್ಮ ಮನೇಲಿ ಎಷ್ಟು ವರ್ಷದಿಂದ ಅಡುಗೆ ಮಾಡ್ತಿದ್ದಾಳೆ ಅಂದಾಗ ಅದು ಕುಟುಂಬ ಇವ್ರು ಕಟ್ಕೊಂಡು ಏನಾಗಬೇಕು ನಿಮ್ಮ ಸೊಸೆ, ಅದಕ್ಕೆ ಕೇರ್ಲೆಸ್ ಆಗಿ ಈ ರೀತಿ ಮಾಡಿದಾಳೆ ಅಂತ ಕನಿಕಾ ಹೇಳ್ತಿದ್ರೆ, ಇಲ್ಲ ನನ್ನ ಸೊಸೆ ಅಂತ ಅವಳಲ್ಲ, ಅವಳು ತಪ್ಪು ಮಾಡಿಲ್ಲ ಅಂತಾನೆ ಹೇಳ್ತಿದ್ದಾರೆ. ಫೈನಲಿ ಕ್ಯಾಬಿನೆ ಕರೆದಿದ್ದಂತಹ ಕನಿಕಾ ಅವ್ರಿಗೆ ಅವಮಾನ ಮಾಡಿ ಹೊರಗಡೆ ಕಳಿಸಿ ದಪ್ತಿದ್ದಾಗೆ ಭಾಗ್ಯ ಪೂಜಾ ಜೊತೆ ಎಂಟ್ರಿ ಕೊಡ್ತಾರೆ. ಈ ಕಡೆ ಪಾಪ ಇಡೀ ಫ್ಯಾಮಿಲಿನೇ ಭಿಕ್ಷೆ ಬೇಡೋಕೆ ಬಂದಿದೆ. ಪಾಪ ಭಿಕ್ಷೆ ಬೇಡೋದ್ರ ಜೊತೆಗೆ ಮರ್ಯಾದೆ ಇಲ್ದಿರೋ ಜನಗಳು, ಮಾನ ಮರ್ಯಾದೆ ಕೂಡ ಇಲ್ಲ ಇವ್ರಿಗೆ, ಎಲ್ಲವನ್ನ ಕೂಡ ಬಿಟ್ಟು ಬಂದಿದ್ದಾರೆ ಅಂತ ಹೇಳ್ತಿದ್ದಾಗೆ ಕನ್ನಿಕಾ ಅಂತ ಹೇಳಿ ಇಲ್ಲಿ ಭಾಗ್ಯ ರೆಬಲ್ ಆಗಿದ್ದೆ. ಈ ಕಡೆ ಕನ್ನಿಕಾಗೆ ಕಪಾಳಕ್ಕೆ ಒಂದು ಜೋರಾಗಿ ಬಾರಿಸೇ ಬಿಡ್ತಾರೆ. ಈ ಕಡೆ ಇಬ್ಬರ ನಡುವೆ ಜುದ್ದ ಜುದ್ದನ ಹೋರಾಟ ನಡೀತದೆ. ಫೈನಲಿ ಇಲ್ಲಿ ಭಾಗ್ಯ ಮುಂದೆ ಸಾರಿ ಕೇಳಿ ಇದ್ರಿಂದ ಇರ್ತಕ್ಕಂಥದ್ದು ಶ್ರೇಷ್ಠ ಅನ್ನೋ ಸತ್ಯ ಕೂಡ ಹೊರಗಡೆ ಹಾಕ್ತಾರೆ ಕನಿಕಾ. ಏನಾಗತ್ತೆ ಏನು ಕತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿ.